ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕು ಚನ್ನರಾಯಪಟ್ಟಣ ಹೋಬಳಿಯ ಹದಿಮೂರಹಳ್ಳಿ ರೈತರು ಕಳೆದ ನಾಲ್ಕು ವರ್ಷಗಳಿಂದ ತಮ್ಮ ಅನ್ಯಾಯ ಮತ್ತು ಬಲವಂತದ ಭೂ ಸ್ವಾಧೀನವನ್ನು ರದ್ದುಪಡಿಸಬೇಕು ಅಂತ ಹೋರಾಟ ಮಾಡ್ತಾಯಿದ್ರು. ಆಡಳಿತ ಪಕ್ಷ ಆಗಲಿ ವಿರೋಧ ಪಕ್ಷ ಆಗಲಿ ತಲೆ ಕೆಡಿಸ್ಕೊಳ್ದೇ ರೈತರ ಭೂಮಿಯನ್ನು ಕಬಳಿಕೆ ಮಾಡ್ಕೊಳ್ಳೋದಕ್ಕೆ ಎಲ್ಲ ರೀತಿಯ ಪ್ರಯತ್ನವನ್ನು ಮಾಡ್ತಾಯಿದ್ದಾರೆ. ಸ್ವತಃ ಈಗಿನ ಮುಖ್ಯಮಂತ್ರಿ ಇಂದಿನ ವಿರೋಧ ಪಕ್ಷದ ನಾಯಕರಾಗಿ ಈ ರೈತರ ಧರಣಿ ಸ್ಥಳಕ್ಕೆ ಹೋಗಿ ನಾನು ಅಧಿಕಾರಕ್ಕೆ ಬಂದರೆ ಬಿ ಜೆ ಪಿ ಸರ್ಕಾರದ ಅನ್ಯಾಯವನ್ನು ಸರಿಪಡಿಸ್ತೀನಿ, ಭೂ ಸ್ವಾಧೀನ ಪ್ರಕ್ರಿಯೆಯನ್ನು ರದ್ದುಪಡಿಸ್ತೀನಿ ಅಂತೇಳಿ ಮಾತಾಡಿ ಚಪ್ಪಾಳೆಗಿಟ್ಟಿಸ್ಕೊಂಡಿದ್ರು. ಉಸ್ತುವಾರಿ ಮಂತ್ರಿ ಆಗಿರುವಂಥ ಮುನಿಯಪ್ಪ ತಾನು ಶಾಸಕನಾಗಿ ಬೇರೊಂದು ಕ್ಷೇತ್ರದಿಂದ ಬಂದು ನಿಂತ್ಕೊಳ್ಳುವಾಗ ಶಾಸಕ ಸ್ಥಾನಕ್ಕೆ ಅವಾಗಲೂ ಕೂಡ ನಾನು ಏನೇ ಹೋದರೂ ಕೂಡ ನಿಮ್ಗೆ ಅನ್ಯಾಯ ಆಗೋಕೆ ಬಿಡಲ್ಲ, ನಿಮ್ಮ ಒಪ್ಪಿಗೆ ಇಲ್ದೇ ಯಾವ ಕೆಲಸವನ್ನು ಕೂಡ ಮಾಡಲ್ಲ ಅಂತೇಳಿ ಚಪ್ಪಾಳೆಗಿಟ್ಟಿಸ್ಕೊಂಡಿದ್ದಾರೆ. ಮೇಲಿಂದ ಮೇಲೆ ಭರವಸೆಗಳು ವಚನಗಳು ಕೊಟ್ಟು ಚಪ್ಪಾಳೆ ಮೇಲೆ ಚಪ್ಪಾಳೆಗಿಟ್ಟಿಸ್ಕೊಂಡು ಸಾರ್ವಜನಿಕವಾಗಿ ಒಂದು ಮುಖ ತೋರಿ ಅಧಿಕಾರಿಗಳಿಗೆ ಒಂದು ರೀತಿ ಸೂಚನೆ ಕೊಟ್ಟು ಇವತ್ತು ಯಾವ ಅನ್ಯಾಯದ ಬಿ ಜೆ ಪಿ ಸರ್ಕಾರ ಮಾಡಿರ್ತಕ್ಕಂಥ ಅನ್ಯಾಯದ ಅಧಿಸೂಚನೆ ಅಂತೇಳಿ ನೀವು ವರ್ಣಿಸಿದ್ರೋ ಅದೇ ಅನ್ಯಾಯದ ಪ್ರಾಥಮಿಕ ಅಧಿಸೂಚನೆಗೆ Siddaramaiah, D K Shivakumar, M B Patil ಸರ್ಕಾರ ಅಂತಿಮ ಅಧಿಸೂಚನೆ ಮುದ್ರೆಯನ್ನು ಒತ್ತಿದೆ. ಇದು ಒಂದು ಏಡಿತನದ ಕೃತ್ಯ. ಕೇವಲ ಇದು ಏಡಿತನದ ಕೃತ್ಯ ಮಾತ್ರ ಅಲ್ಲ, ಇಡೀ ರಾಜ್ಯದ ಮತ್ತು ದೇಶದ ರೈತ ಚಳುವಳಿಯನ್ನು ಅಪಮಾನ ಮಾಡಿರ್ತಕ್ಕಂಥ ಕೃತ್ಯ. ಬೆಂಗಳೂರು ಮತ್ತು ಬೆಂಗಳೂರು ಸುತ್ತಮುತ್ತ ಮತ್ತು ರಾಜ್ಯದಲ್ಲಿ ಭೂ ಸ್ವಾಧೀನ ಅಂತಕ್ಕಂಥದ್ದು ಒಂದು ಭೂ ಕಬಳಿಕೆಯ ಸ್ವರೂಪವನ್ನು ಪಡ್ಕೊಂಡಿದೆ. ನೀವು ಸಾವಿರದ ಒಂಬೈನೂರ ತೊಂಬತ್ತೊಂದನೇ ಇಸ್ವಿಯಿಂದ ಇಲ್ಲಿಯ ತನಕ ಮನಸ್ಸೋ ಇಚ್ಛೆ ಭೂ ಸ್ವಾಧೀನ ಮಾಡ್ಕೋತಾ ಇದ್ದಾರೆ. ಯಾವ ಕೈಗಾರಿಕೆಗಳು ಕೂಡ ಬರ್ತಾ ಇಲ್ಲ. ಕೈಗಾರಿಕೆಗಳ ಹೆಸರು ಹೇಳೋದು, ಭೂಮಿ ಕಿತ್ಕೊಳ್ಳೋದು, ಕೊನೆಗೆ ಭೂಮಿ ಪಾಳು ಬಿಡೋದು, ಕೈಗಾರಿಕಾ ಉದ್ಯಮಿಗಳ ಆಸ್ತಿ ಮತ್ತು ಸಂಪತ್ತನ್ನು ಹೆಚ್ಚು ಮಾಡ್ತಕ್ಕಂಥದ್ದು ಭಾಳ ಕಡಿಮೆ ಅದಕ್ಕೆ. ಆನಂತರ ರಿಯಲ್ ಎಸ್ಟೇಟ್ನಲ್ಲಿ ಹೆಚ್ಚುವರಿ ದರಕ್ಕೆ ಮಾರ್ಕೊಳ್ತಕ್ಕಂಥದ್ದು. ಈಗ ದೇವನಹಳ್ಳಿನಲ್ಲೇ ನೀವು ಕೈಗಾರಿಕೆ ಉದ್ ಉದ್ದೇಶಕ್ಕೆ ಅಂತ ಭೂಮಿ ತಕ್ಕೊಂಡು ಎಷ್ಟು ಭೂಮಿಯನ್ನು ನೀವು ವಸತಿ ಉದ್ದೇಶಕ್ಕಾಗಿ ನೀವು ಮಾರಿದ್ದೀರಾ? ಚಾಣಕ್ಯ ಯೂನಿವರ್ಸಿಟಿಗೆ ಭೂಮಿ ಕೊಟ್ರಲ್ಲ, ಅದು ಕೈಗಾರಿಕೆನಾ? ಅದು ಕೆ ಡಿ ಬಿ ಆ್ಯಕ್ಟ್ನಲ್ಲಿ ಇದೆಯಾ ಇದು? ಅದು ಮಾತ್ರ ಅಲ್ಲ, ನಾನು ಕೇಳ್ತಾ ಇದ್ದೀನಿ, ರಾಹುಲ್ ಗಾಂಧಿ ಸೋನಿಯಾ ಗಾಂಧಿ ತಲೆ ಮೇಲೆ ಹೊತ್ಕೊಂಡು ತಿರುಗಾಡ್ತಾರೆ ಎರಡು ಸಾವಿರದ ಹದಿಮೂರರ ಭೂ ಸ್ವಾಧೀನ ಕಾಯ್ದೆ ನಮ್ಮದು ಅಂತ. ಯಾಕೆ ಕರ್ನಾಟಕದಲ್ಲಿ ಯಾವ ಭೂ ಸ್ವಾಧೀನವೂ ಕೂಡ ಎರಡು ಸಾವಿರದ ಹದಿಮೂರರ ಭೂ ಸ್ವಾಧೀನ ಕಾಯ್ದೆ ಪ್ರಕಾರ ನಡೀತಾ ಇಲ್ಲ? ಈ ಭೂ ಕಬಳಿಕೆ ಸ್ವರೂಪ ಎಷ್ಟಿದೆ ಅಂತ ಹೇಳಿದ್ರೆ ಬೆಂಗಳೂರು ಸುತ್ತಮುತ್ತ ಇನ್ನೂರು ಎಕ್ ಇನ್ನೂರು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಯಾವ ಭೂಮಿಯನ್ನು ಉಳಿಸಬಾರ್ದು ಅಂತ ಹಠ ತೊಟ್ಟು ನಿಂತಿದ್ದಾರೆ. ಈ ಹೋರಾಟದಲ್ಲಿ ಕೇವಲ ಚನ್ನರಾಯಪಟ್ಟಣ ರೈತರು ಮಾತ್ರ ಅಲ್ಲ, ಬಿಡದಿ, ಕಂಚಕಾರನಹಳ್ಳಿ, ಬೈರ್ಮಂಗಲದ ರೈತರು, ಹೊಸಕೋಟೆ, ನಂದಗುಡಿ ರೈತರು, ನೆಲಮಂಗಲದ ರೈತರು, ದೊಡ್ಡಬಳ್ಳಾಪುರದ ರೈತರು, ಪಿ ಆರ್ ಆರ್ ವಿರುದ್ಧ ಹೋರಾಟ ಮಾಡ್ತಾ ಇರುವಂಥ ರೈತರು, ನೈಸ್ ಭೂ ಕಬಳಿಕೆ ವಿರುದ್ಧ ಹೋರಾಟ ಮಾಡ್ತಾ ಇರ್ತಕ್ಕಂಥ ರೈತರು ಕೂಡ ದೊಡ್ಡ ಸಂಖ್ಯೆಯಲ್ಲಿ ಬರ್ತಾರೆ. ಮಾತ್ರ ಅಲ್ಲ, ರಾಜ್ಯದ ಎಲ್ಲ ಕಡೆಯಿಂದನೂ ಕೂಡ ಬರ್ತಾರೆ. ಇದೊಂದು ಐತಿಹಾಸಿಕವಾದಂಥ ಭೂ ಸ್ವಾಧೀನ ವಿರೋಧಿ ಹೋರಾಟವಾಗಿ ಇದು ಮಾರ್ಪಾಡಾಗ್ತದೆ. ಇದು ದೇಶದ ರೈತ ಚಳುವಳಿಗೆ ಬಹಳ ದೊಡ್ಡ ಹೆಸರು ತಂದುಕೊಡ್ತಕ್ಕಂಥ ಒಂದು ರೀತಿಯ ಒಂದು ಮಹಾನ್ ದೊಡ್ಡ ಹೋರಾಟ. ಕರ್ನಾಟಕ ರಾಜ್ಯದ ಎಲ್ಲ ರೈತ ಸಂಘಗಳ ನಾಯಕರು ಭಾಗವಹಿಸ್ತಾ ಇದ್ದಾರೆ.
ಕರ್ನಾಟಕ ರಾಜ್ಯದ ಎಲ್ಲ ಕಾರ್ಮಿಕ ಸಂಘಗಳು ಭಾಗವಹಿಸ್ತಾ ಇದ್ದಾರೆ. ಕರ್ನಾಟಕ ರಾಜ್ಯದ ಎಲ್ಲ ದಲಿತ, ಮಹಿಳೆ, ವಿದ್ಯಾರ್ಥಿ, ಯುವಜನ ಸಂಘಟನೆಯವರು ಕೂಡ ಭಾಗವಹಿಸ್ತಾ ಇದ್ದಾರೆ. ಭಾಗವಹಿಸಿ ಕೇವಲ ಫೋರ್ಸ್ ಕೊಟ್ಟು ಒಂದು ದಿನ ಮತ ಪ್ರದರ್ಶನ ಮಾಡಿ ಮನೆಗೆ ಹೋಗ್ತಕ್ಕಂಥ ಹೋರಾಟ ಅಲ್ಲ ಇದು. ದೇವನಹಳ್ಳಿ ತಹಸೀಲ್ದಾರ್ ಕಚೇರಿ ಮುಂದೆ ಠಿಕಾಣಿ ಆಗ್ತಾರೆ. ಎಲ್ಲ ರೈತ ಮುಖಂಡರುಗಳು, ಎಲ್ಲ ನಾಯಕರುಗಳು ಜೈಲು ಕರ್ಕೋಗಿ ಇಲ್ಲ ಭೂ ಸ್ವಾಧೀನ ರದ್ದುಪಡಿಸಿ ಅನ್ನುವಂಥ ಬೇಡಿಕೆಯನ್ನು ಇಡ್ತಾರೆ. ಇವತ್ತೇನು ಹೇಳ್ತಾ ಇದ್ದಾರೆ, ಇವತ್ತು ಪೊಲೀಸ್ನವರೆಲ್ಲ ದೇವನಹಳ್ಳಿ ರೈತರ ಮನೆಗಳಿಗೆ ಹೋಗ್ತಾ ಇದ್ದಾರೆ. ನೂರ ನಲವತ್ನಾಲ್ಕು ಸೆಕ್ಷನನ್ನು ಜಾರಿ ಮಾಡ್ತಾ ಇದ್ದೀವಿ, ಹಂಗಾಗಿ ನೀವೆಲ್ಲರೂ ಕೂಡ ಪ್ರತಿಭಟನೆಗೆ ಯಾರು ಕೂಡ ಬರೋಕೂಡ್ದು ಅಂತೇಳಿ ಬೆದರಿಸ್ತಾ ಇದ್ದಾರೆ. ನೂರ ನಲವತ್ನಾಲ್ಕನೇ ಸೆಕ್ಷನ್ನು ಬೆಂಗಳೂರಿನಲ್ಲಿ ಇರಲಿಲ್ವಾ? ಹೆಂಗೆ ನೀವು I P ಎಲ್ನಲ್ಲಿ ಸಾವಿರಾರು ಜನ ಸೇರಿ ವಿಧಾನಸೌಧ ಮುಂದೆ, ಕಬ್ಬನ್ ಪಾರ್ಕಲ್ಲಿ, ಹೈಕೋರ್ಟ್ ಮುಂದ್ಗಡೆ ಜನ ಸೇರೋಕೆ ಅವಕಾಶ ಕೊಟ್ಟರೆ ಅವ್ರಿಗೆ ಅನ್ವಯ ಆಗಲಿಲ್ಲ ನೂರ ನಲ್ವತ್ನಾಲ್ಕನೇ ಸೆಕ್ಷನ್ನು. ಫ್ರೀಡಮ್ ಪಾರ್ಕಲ್ಲಿ ಮಾತ್ರ ಪ್ರತಿಭಟನೆ ಮಾಡಬೇಕು, ದೇವನಹಳ್ಳಿಲಿ ಪ್ರತಿಭಟನೆ ಮಾಡಬಾರ್ದು ಅಂತ ನೋಟಿಸ್ ಕೊಡ್ತಿರಲ್ಲ. ಅವತ್ತು I P ಎಲ್ಗೆ ಜೂಜ್ ಜೂಜಿನ ಬಂಡವಾಳದ ಒಂದು ಕ್ರೋನಿ ಕ್ಯಾಪಿಟಲಿಸಮ್ನ ಖಾಸಗಿ ದಂಧೆಯನ್ನು ಬೆಂಬಲಿಸಿ ಉನ್ಮಾದದ ಜನ ಸೇರಿದ್ದಾಗ ಈ ಕಾಯ್ದೆ ಯಾಕೆ ನಿಮಗೆ ನೆಪ ಆಗಲಿಲ್ಲ? ಈ ಹೈಕೋರ್ಟ್ ಆರ್ಡ್ರಕ್ಕೆ ನಿಮಗೆ ನೆಪ ಆಗಲಿಲ್ಲ? ರೈತರು ನ್ಯಾಯ ಕೇಳ್ತಾರೆ ಅಂತ ಹೇಳಿದ್ರೆ ದೇವನಹಳ್ಳಿ ಪೊಲೀಸ್ನವರಿಂದ ನೀವು ನೋಟಿಸ್ ಕೊಡ್ತೀರಿ. ರೈತರು ಇಂಥ ಸಾವಿರಾರು ನೋಟಿಸ್ಗಳನ್ನ ನೋಡಿದ್ದಾರೆ. ಇಂಥ ಯಾವ ನೋಟಿಸ್ಗೂ ಕೂಡ ಕಿಮ್ಮತ್ತು ಬೆಲೆ ಕೊಡಲ್ಲ. ಸಾವಿರಾರು ಸಂಖ್ಯೆಯಲ್ಲಿ ಸೇರ್ತೀವಿ, ಅದೇನಾಗುತ್ತೋ ನೋಡ್ತೀವಿ. ಯಾವುದೇ ರೈತರು ಕೂಡ ಇಪ್ಪತ್ತೈದನೇ ತಾರೀಕು ಚಲೋಗಿ ಬರೋರು, ಪೊಲೀಸ್ನವರು ನಿಮ್ಮನ್ನು ತಡೆದ್ರೆ ತಡೆದ ಸ್ಥಳದಲ್ಲೇ ನಿಂತು ಪ್ರತಿಭಟನೆ ಮಾಡಿ ವಾಪಸ್ ಹೋಗಬೇಡಿ. ಇಪ್ಪತ್ತೈದನೇ ತಾರೀಕು ನಾವು ಏನಾದರೂ ಮಾಡಿ ದೇವನಹಳ್ಳಿ ತಹಸೀಲ್ದಾರ್ ಕಚೇರಿ ಮುಂದೆ ಸೇರ್ತೀವಿ, ನಾವು ಜೈಲಿಗೆ ಹೋಗ್ತೀವಿ ಅನ್ನುವಂಥ ಘೋಷಣೆಯನ್ನು ನಾವು ಮಾಡ್ತಾ ಇದ್ದೀವಿ. ಈ ಹೋರಾಟ ಒಂದು ಐತಿಹಾಸಿಕವಾದಂಥ ಹೋರಾಟ. ಈ ಹೋರಾಟನ ಯಶಸ್ಸುಗೊಳಿಸಬೇಕು ಅಂತೇಳಿ ಎಲ್ಲರಲ್ಲೂ ನಾನು ಕರ್ನಾಟಕ ಪ್ರಾಂತ ರೈತ ಸಂಘ ಮತ್ತು ಸಂಯುಕ್ತ ಹೋರಾಟ ಕರ್ನಾಟಕದ ವತಿಯಿಂದ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಟಿ ಯಶವಂತ, ಕರ್ನಾಟಕ ಪ್ರಾಂತ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ.